Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇಲ್ಲಿ ಈವ್ನಿಂಗ್ ಪ್ರೋಗ್ರಾಮ್ಗೆ ಡ್ಯಾನ್ಸ್ ಪ್ರಾಕ್ಟೀಸು, ರೀಲ್ಸು ಅಂತ ನಡೀತಾ ಇದೆ. ಇವಳು ಬಂದು ನನ್ನ ಸಿಸ್ಟರ್ ಥರ, ಇವಳೇನೆ ಡ್ಯಾನ್ಸ್ ಎಲ್ಲ ಹೇಳ್ಕೊಟ್ಟಿರೋದು. ಹಾಗೆ ಅವಳ ಜೊತೆ ಒಂದು ರೀಲ್ಸ್ ಮಾಡೋಣ ಅಂತ ಮಾಡ್ತಾಯಿದ್ದೆ. ಫೈನಲಿ ರೀಲ್ಸ್ ಏನು ಸಕ್ಸಸ್ ಆಗಲಿಲ್ಲ, ಸುಮ್ಮನೆ ಪ್ರಾಕ್ಟೀಸ್ ಮಾಡಿದ್ದಷ್ಟೇ. ಇಲ್ಲಿ ದೇವ್ರ ಮುಂದೆ ಕ್ಲೀನಿಂಗು ಮತ್ತು ರಂಗೋಲಿ ಕಲರಿಂಗ್ ಅಂತ ಮಾಡ್ತಾ ಇದ್ದಾರೆ. ಈಗ ಈವ್ನಿಂಗ್ ಪ್ರೋಗ್ರಾಮ್ಗೆ ರೆಡಿ ಆಗಬೇಕು. ನಾನು ನನ್ನ ಅಕ್ಕ ಮಗಳನ್ನ ರೆಡಿ ಮಾಡ್ತಾಯಿದ್ದೀನಿ. ಇವಳು ನನ್ನ ಮೂರನೇ ಅಕ್ಕನ ಮಗಳು. ಇವಳು ಕೂಡ ಡ್ಯಾನ್ಸ್ಗೆ ಸೇರಿದ್ದಾಳೆ, ಹಾಗಾಗಿ ಇವಳನ್ನು ರೆಡಿ ಮಾಡ್ತಾ ಇದ್ದೆ ನಾನು. ನಮಗೆಲ್ಲ ಬಂದು ಡ್ರೆಸ್ ಕೋಡು ಮಾರ್ವಾಡಿ ಥರ ಸೀರೆ ಹಾಕಬೇಕು. ಹಾಗಾಗಿ ನನ್ನ ಅಕ್ಕ ರೆಡಿ ಆಗ್ತಾ ಇದ್ದಾಳೆ, ನಾನು ಕೂಡ ರೆಡಿ ಆಗಬೇಕು. ಇವಳನ್ನು ರೆಡಿ ಮಾಡಿಬಿಟ್ಟು ಫಸ್ಟ್ ಪ್ರೋಗ್ರಾಮೇ ಇವ್ರದ್ದಿರೋದು, ಹಾಗಾಗಿ ಇವ್ರದ್ದು ಮುಗಿಸಿದ್ಮೇಲೆ ನಮ್ಮದಿರೋದು. ಇವಳು ರೆಡಿ ಮಾಡಿಬಿಟ್ಟು ಆಮೇಲೆ ನಾನು ರೆಡಿ ಆಗ್ತೀನಿ. ನನಗೆ ಮೇಕಪ್ ಮಾಡೋದು, ರೆಡಿ ಮಾಡೋದಂದರೆ ತುಂಬಾ ಇಷ್ಟ. ಹಾಗಾಗಿ ಇವಳನ್ನು ನಾನೇ ರೆಡಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ನಾನಿವಾಗ ಏನು ಮೇಕಪ್ಪಿಗೆ ಬಳಸ್ತಾ ಇದ್ದೀನಲ್ವ ಬ್ಲೆಂಡರು, ಇದು ನನಗೆ ತುಂಬ ಇಷ್ಟ. ನಾನು ಏನೇ ಮೇಕಪ್ ಮಾಡಿಕೊಂಡ್ರೂ ಕೂಡ ನನ್ನ ಮುಖಕ್ಕೆ ಚೆನ್ನಾಗಿ ಸೆಟ್ ಮಾಡುತ್ತೆ. ನನಗೇನೋ ಬ್ರಷ್ಷು ಅಷ್ಟು ಇಷ್ಟ ಆಗಲ್ಲ, ಅಷ್ಟೇ ಈ ಚಿಕ್ಕ ಚಿಕ್ಕ ಬಫ್ ಬರುತ್ತಲ್ಲ ಅದು ನನಗೆ ಅಷ್ಟೊಂದು ಇಷ್ಟ ಆಗಲ್ಲ, ಪ್ಯಾಚಿ ಪ್ಯಾಚಿ ಅನಿಸುತ್ತೆ. ಈ ಥರ ಬ್ಲೆಂಡರ್ ಇದ್ಬಿಟ್ರೆ ಮುಖಕ್ಕೆ ನೀಟಾಗಿ ಮೇಕಪ್ ಎಲ್ಲ ಸೆಟ್ ಆಗುತ್ತೆ. ಹಾಗಾಗಿ ನನಗೆ ಇದು ತುಂಬಾ ಯೂಸ್ ಆಗಿದೆ. ಫೈನಲಾಗಿ ಅವಳ ಮೇಕಪ್ ಮುಗೀತು. ಇನ್ನು ಔಟ್ಫಿಟ್ ಹಾಕ್ಕೊಂಡು ಸ್ವಲ್ಪ ಹೇರ್ ಸ್ಟೈಲ್ ಮಾಡ್ಕೊಂಬಿಟ್ರೆ ಇವಳು ರೆಡಿ ಆಗ್ತಾಳೆ. ಇಲ್ಲಿ ನೋಡಿ ನಮ್ಮ ಚಿಂಟುನ, ಅವನು ಏನಾದರೂ ತಿಂತಾನೆ ಇರಬೇಕು ಒಟ್ಟಾರೆ. ಇಲ್ಲಿ ಚಿಪ್ಸ್ಗೂ ಹಾಕ್ಕೊಟ್ಟಿದ್ದಾರೆ, ತಿಂತಾ ಇದ್ದಾನೆ. ಅಮ್ಮನವರಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು. ಅಲ್ಲಿನ ಡೆಕೋರೇಷನ್ನು ಅಷ್ಟೇ ತುಂಬ ಚೆನ್ನಾಗಿತ್ತು. ಒಳಗಡೆ ಫ್ಲವರ್ ಮತ್ತು ಲೈಟ್ಸ್ದು ಡೆಕೋರೇಷನ್ ಮಾಡಿಸ್ಬಿಟ್ಟು ಫ್ರಂಟಲ್ಲಿ ಬಲೂನ್ ಡೆಕೋರೇಷನ್ ಮಾಡಿಸಿದ್ರು. ನನಗೆ ತುಂಬಾ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನೊಂದು ಮೇನ್ ಫಾಲ್ಟ್ ಆಗಿದ್ದು ಏನಂದರೆ, ಅವತ್ತಿನ ದಿನ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು. ಸುಮಾರು ಜನ ಬರೋರು ಈ ಪೂಜೆಗೆ ಮಿಸ್ ಆದರು. ನೋಡಿ, ಇದು ನನ್ನ ಫೈನಲ್ ಔಟ್ಫಿಟ್. ಮಾರ್ವಾಡಿ ಥರ ಈ ಡ್ಯಾನ್ಸ್ಗೆ ಈ ಥರ ಚೆನ್ನಾಗಿ ಕಾಣಿಸುತ್ತೆ, ಕಂಫರ್ಟ್ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಸ್ಯಾರಿ ಹಾಕ್ಕೊಂಡಿದ್ದೀವಿ. ಎಲ್ಲರೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈಗ ಪೂಜೆ ಎಲ್ಲ ಸ್ಟಾರ್ಟ್ ಆಗಿದೆ.
ಇಲ್ಲಿ ಇನ್ನೊಂದು ಮೇನ್ ಪ್ರಾಬ್ಲಮ್ ಏನಾಯಿತು ಅಂದರೆ, ತುಂಬ ಮಳೆ ಮತ್ತು ಗುಡುಗಿರೋದ್ರಿಂದ ಕರೆಂಟ್ ಹೋಗ್ಬಿಡ್ತು. ಹೀಗಾಗಿ ಕೆಲವೊಂದು ಪ್ರೋಗ್ರಾಮ್ಸ್ಗೆ ಪ್ರಾಬ್ಲಮ್ ಆಗಿಬಿಡ್ತಿದ್ದು. ಅದರಲ್ಲೇ ಟಾರ್ಚ್ ಎಲ್ಲ ಆನ್ ಮಾಡಿಕೊಂಡು ಪೂಜೆ ಎಲ್ಲ ಚೆನ್ನಾಗಿಯೇ ಮುಗಿಸಿದ್ರು. ಡ್ಯಾನ್ಸು ಅಥವಾ ಕಲ್ಚರಲ್ ಆ್ಯಕ್ಟಿವಿಟೀಸ್ ಏನೇ ಆದರೂ ಲೈಟ್ ಇದ್ರೇ ಚೆನ್ನಾಗಲ್ವಾ? ಸೊ ಕರೆಂಟ್ ಹೋಗಿದ್ರಿಂದ ಸ್ವಲ್ಪ ಆ ಪ್ರೋಗ್ರಾಮ್ಸ್ ಎಲ್ಲ ಡಿಲೇ ಆಯಿತು. ನೋಡಿ, ಕರೆಂಟ್ ಬಂದಾದಮೇಲೆ ಪ್ರೋಗ್ರಾಮ್ ಮುಗಿಸಿ ಫೈನಲ್ ಈಗ ಫೋಟೋ ಸೆಷನ್. ಯಾವುದೇ ಫಂಕ್ಷನ್ ಪ್ರೋಗ್ರಾಮ್ ಏನೇ ಇರಲಿ, ಏನೇ ಪೂಜೆ ಇರಲಿ, ಫೈನಲ್ಲಾಗಿ ನಾವು ಫೋಟೋ ತೆಗೆಸ್ಕೊಂಡೇ ತೆಗೆಸ್ಕೊತೀವಿ. ಫೋಟೋ ಸೆಷನ್ ಮಾಡದೇ ಇದ್ದರೆ ಆ ಪ್ರೋಗ್ರಾಮೇ ಕಂಪ್ಲೀಟ್ ಅಲ್ಲ ಅಲ್ವಾ? ಸೊ ಎಲ್ಲರೂ ಗ್ರೂಪು ಸಿಂಗಲ್ಲು ಅಂತ ಹೇಳ್ಬಿಟ್ಟು ಚೆನ್ನಾಗೆಲ್ಲ ಫೋಟೋ ತೆಗೆಸ್ಕೊಂಡ್ವಿ. ತುಂಬಾ ಎಂಜಾಯ್ ಮಾಡಿದ್ವಿ ಆ ದಿನ. ಓಕೆ, ಪೂಜೆ ಎಲ್ಲ ಮುಗಿಸ್ಬಿಟ್ಟು ನಾವಿವಾಗ ಊಟ ಮಾಡ್ತಾಯಿದ್ದೀವಿ. ನಾವು ಊಟ ಮಾಡೋ ಟೈಮಲ್ಲೂ ಅಷ್ಟೇ ಕರೆಂಟ್ ಹೋಗಿತ್ತು. ಆದರೆ ಸುಮಾರು ಜನ ಊಟ ಮಾಡ್ಕೊಂಡು ಹೋಗಿದ್ರು, ಕೆಲವೊಂದಷ್ಟು ಜನ ನಾವು ಅಷ್ಟೇ ಇದ್ದಿದ್ದು ಊಟ ಮಾಡ್ತಾಯಿದ್ವಿ. ತುಂಬಾ ಎಂಜಾಯ್ ಮಾಡಿದ್ವಿ. ಉತ್ತರ ಕರ್ನಾಟಕದ ಅಡುಗೆ ಅಂದ್ರೇ ಅಷ್ಟೊಂದು ಫೇಮಸ್ಸು. ತುಂಬ ಚೆನ್ನಾಗಿತ್ತು ಊಟ ಎಲ್ಲನೂ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ, ನೀವು ಕೂಡ ಎಂಜಾಯ್ ಮಾಡಿದ್ರ ಅಂದ್ಕೊಂಡಿದ್ದೀನಿ. ನಾಳೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.